ಹಾಂ ಸರ್, ಹೌದು.
ಏನಕ್ಕೆ?
ಇದೊಂದು ಸರ್ RSS ವಿಚಾರನ ನೀವು ಮಾತಾಡಿರೋದ್ರಿಂದ
ಅಲ್ಲ, ಯಾಕಂದ್ರೆ ಈ
ಒಂದು ನಿಮಿಷ. congress ಪ್ರೆಸಿಡೆಂಟಿಗೆ ನನ್ನ ವಿಚಾರಕ್ಕೆ ವ್ಯತ್ಯಾಸ ಇದೆಯಾ? ಇಲ್ಲ. ರಾಹುಲ್ ಗಾಂಧಿ ಅವರಿಗೆ ನನ್ನ ವಿಚಾರದಲ್ಲಿ ವ್ಯತ್ಯಾಸ ಇದೆಯಾ? ಇಲ್ಲ. ಸಿದ್ದರಾಮಯ್ಯ ಅವರಿಗೆ ನನ್ನ ವಿಚಾರದಲ್ಲಿ ವ್ಯತ್ಯಾಸ ಇದೆಯಾ? ಇಲ್ಲ. ಹಲವಾರು ನನ್ನ ಸಂಪುಟದ ಸೋದರರು ಯಾರಿದ್ದಾರೆ ಅವರಿಗೆ ನನ್ನ ವಿಚಾರದಲ್ಲಿ ವ್ಯತ್ಯಾಸ ಇದೆಯಾ? ಇಲ್ಲ. ಏಕಾಗಿ ಹಿಂಗಾದೆ?
ಸರ್, ಯಾರು ಬಹಿರಂಗವಾಗಿ ಸಪೋರ್ಟ್ ಮಾಡ್ತಿಲ್ಲ.
ನಿಮಗೂ ಸಹಮತ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ನಾವು ಬರ್ತಾ ಇದ್ವಿ ಡೈಲಿ.
ನೀವು ಬರ್ತಾಯಿದ್ರಿ ಡೈಲಿ ಅಂದರೆ ನಿಮಗೂ ನಮಗೂ ಕೂಡ ಏನು ಹೊಂದಾಣಿಕೆ ಇದೆ ಅಂತ ವಿಚಾರದಲ್ಲಿ
ಪಕ್ಷದ ಅಧ್ಯಕ್ಷರು ನೇರವಾಗಿ ಒಂದು ಮಾತು ಮಾತಾಡ್ಬೋದಾಗಿತ್ತಲ್ಲ ಸರ್?
ಮಾತಾಡಿದಾರಲ್ಲ.
ಮಾತಾಡಿಲ್ಲ
ನನ್ನ ಮುಂದೆನೇ ಮಾತಾಡಿದ್ದಾರೆ.
ಸ್ಪೋಕ್ಸ್ ಪರ್ಸನ್ ಮಾತಾಡ್ತಾರಂತೆ.
ನೀವು ಯಾರೇ ನೋಡಿ ಇವರೇ, party ideology is clear, my leadership ideology is clear, my ideology is clear. ಸ್ವಲ್ಪ ನಾವು ಕೇಳಿರೋ ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಕೊಟ್ಟಿಲ್ಲ. ಸಿ, ಲಾಸ್ಟ್ ನೀವು ಕಳೆದ 2 ವಾರದಲ್ಲಿ ನೋಡಿ ನನ್ನ ಬಗ್ಗೆ ಏನೇನು ವೈಯಕ್ತಿಕವಾಗಿ ಮಾತನಾಡಿದ್ದಾರೆ ಅಂತ. ನಮ್ಮ ಮನೆಯವ್ರ ಬಗ್ಗೆ ಮಾತಾಡಿದ್ದಾರೆ, ಅವ್ರ ಆರೋಗ್ಯದ ಬಗ್ಗೆ ಮಾತಾಡಿದ್ದಾರೆ, ನಮ್ಮ ತಮ್ಮನ ಬಗ್ಗೆ ಮಾತಾಡಿದ್ದಾರೆ, ಅವ್ರ ಆರೋಗ್ಯದ ಬಗ್ಗೆ ಮಾತಾಡಿದ್ದಾರೆ, ನನ್ನ ಬಗ್ಗೆ, ನನ್ನ ಏನು ಅರ್ಹತೆ ಬಗ್ಗೆ ಮಾತಾಡಿದ್ದಾರೆ, ನಮ್ಮ ತಂದೆಯವ್ರ ಬಗ್ಗೆ ಮಾತನಾಡಿದ್ದಾರೆ. ಆದರೆ ನಾನು ಕೇಳಿದಂಥ ಒಂದು ಪ್ರಶ್ನೆಗನ ಉತ್ತರ ಕೊಟ್ಟಿದ್ದಾರಾ? Priyank Kharge ಡಾಕ್ಯುಮೆಂಟ್ ಕೇಳ್ತಾ ಇದ್ದಾನಲ್ಲಪ್ಪ, ತಗೋ, ಇದು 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 ಒಂದು ಇದು ಶೀಟ್ ಇದೆ, ಇದು ರಿಜಿಸ್ಟರ್ಡ್ ಇದೆ ನೋಡಪ್ಪ ಡಾಕ್ಯುಮೆಂಟು, ಇದು ನಮ್ಮ ರಿಜಿಸ್ಟ್ರೇಷನ್ ಡೀಡ್ ಇದೆ, ಡಾಕ್ಯುಮೆಂಟ್ ಇದೆ, ಇದು ನಮ್ಮ ನೋಂದಣಿ ಸಂಖ್ಯೆ, ಕೊಟ್ಬಿಟ್ರೆ ಮುಗ್ದೇ ಹೋಯ್ತಲ್ಲ. ಸರಳ ಪ್ರಶ್ನೆಗಳು ಕೇಳ್ತಾ ಇದ್ದೀನಲ್ಲ ಸರ್ ನಾನು. ಬಾವುಟ ಯಾಕೆ ಹಾರಿಸಿಲ್ಲ, ಸಾವರ್ಕರ್ ಅವ್ರಿಗೆ ವೀರ್ ಬಿರುದು ಯಾಕೆ ಕೊಟ್ಟಿದ್ದು, ಪೆನ್ಷನ್ ಯಾಕೆ ತೊಗೊಂಡಿದ್ದು, ಯಾಕೆ ಸಾವರ್ಕರ್ ಅವರು ವಿಭಜನೆ ಪ್ರಸ್ತಾಪ ಮಾಡಿದ್ರು, ಯಾಕೆ ನಮಗೆ ಇದು ಇವರೆಲ್ಲ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ಕೊಂಡು ಓಡಾಡ್ತಾರೆ, ಆದರೆ ಅವರು ಮಾತೃಭೂಮಿ ಅಲ್ಲ ನಮ್ಮದು ಪಿತೃಭೂಮಿ ಅಂತ ಹೇಳಿದ್ದು. ಅಷ್ಟೇ ತಾನೇ ಕೇಳ್ತಾ ಇರೋದು. ನಿಮ್ಮ ಇತಿಹಾಸ ಇದ್ದರೆ ತೋರಿಸಿ ಸ್ವಾಮಿ ಅಂತ ಹೇಳ್ತಾ ಇರೋದು, ಅದು ಕೇಳತ್ತಪ್ಪ. ನನಗೆ ಸುಮ್ಮನೆ ಇದು ಯಾವುದೋ ಒಂದು ಆರ್ಗನೈಸೇಷನ್ ಇದ್ದರೆ ನನಗೆ ಅಭ್ಯಂತರ ಇರಲಿಲ್ಲ. I would not have been interested also, nor would anybody be interested. ಪ್ರಧಾನಮಂತ್ರಿಯವರು ಕೆಂಪುಕೋಟೆನಲ್ಲಿ ನಿಂತು ಇಲ್ಲಪ್ಪ ಇದಕ್ಕಿಂತ ದೊಡ್ಡ ಆರ್ಗನೈಸೇಷನ್ NGO ಇಲ್ಲವೇ ಇಲ್ಲ ದೇಶದ, ಸರಿ ವಿಶ್ವದಲ್ಲೇ ಅಂತ ಹೇಳಿದ್ಮೇಲೆ ಸ್ವಲ್ಪ ಕೇಳಬೇಕಾಗ್ತದಲ್ಲ. ಪ್ರೈಮ್ ಮಿನಿಸ್ಟರ್ ಹೇಳಿದ್ದನ್ನು ನಾವು ಸೀರಿಯಸ್ ತಗೊಳ್ಬೇಕಾ ಇಲ್ಲ ಹೇಳಿ ನೀವೇ? ಮೋದಿ ವಿಶ್ವಗುರು ಅವರು ವಿಶ್ವದಲ್ಲೇ ಅತ್ಯಂತ ದೊಡ್ಡ NGO ಇದು, 100 ವರ್ಷ ಆಗ್ತಾಯಿದೆ, ನನಗೆ ಭಾಳ ಹೆಮ್ಮೆ ಇದೆ, ನಾನು ಇದಕ್ಕೆ ಒಂದು ನಾಣ್ಯವನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ, ಸ್ಟ್ಯಾಂಪನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ. ಹೌದಾ ಸ್ವಾಮಿ, 100 ವರ್ಷ ಆಗಿದ್ರೆ 10 ಸಾಧನೆ ಹೇಳಿ ಅಂದರೆ ನೀವು Priyank Kharge 10 ನ್ಯೂನತೆ ಹೇಳ್ತಾ ಇದ್ದೀರಲ್ಲ. ಕೇಳ್ತಾ ಇರೋದು ನಿಮ್ಮ ಸಾಧನೆ, ಹೇಳ್ತಾ ಇರೋದು ನನ್ನ ನ್ಯೂನತೆ.
ನಾನು ಒಳ್ಳೆಯವನೋ ಕೆಟ್ಟವನೋ ಸರಿನೋ ಬಿಡೋದು ಹೈಕಮಾಂಡ್ ಅವ್ರು ತೀರ್ಮಾನ ಮಾಡಿ ನನ್ನ ಭವಿಷ್ಯ ನಿರ್ಮಾಣ ಮಾಡ್ತಾರೆ. ಚಿತ್ತಾಪುರ ಜನರು, ಕಲಬುರಗಿ ಜನರು ನನ್ನ ಭವಿಷ್ಯವನ್ನು ನಿರ್ಮಾಣ ಮಾಡ್ತಾರೆ. ನೀವು ನಿಮ್ಮ ಇತಿಹಾಸ ಹೇಳಿ. ನಾನಂತೂ ಈಗ ಮತ್ತೆ ಎಲೆಕ್ಷನಿಗೆ ಹೋಗಲೇಬೇಕಾ? ಎಲೆಕ್ಷನಿಗೆ ಹೋದಾಗ ನಾನು ಏನೇನು ಮಾಡಿದ್ದೀನಿ ಚಿತ್ತಾಪುರಿಗೆ, ಕಲಬುರಗಿಗೆ, ಕರ್ನಾಟಕಕ್ಕೆ ಹೇಳಲೇಬೇಕಾ ನಾನು? ಹೆಂಗೆ ನಾವು ಲೆಕ್ಕ ಕೊಡ್ತೀವಿ, ನೀವು ಲೆಕ್ಕ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ ಕೇಳ್ತಾ ಇರೋದು. ಅದು ಇದು ಬಿಟ್ಟು ನಮ್ಮ ಕುಟುಂಬದ ಬಗ್ಗೆ, ನನ್ನ ಬಗ್ಗೆ ಅಷ್ಟೇ ಇರೋದು, ಅಷ್ಟೇ ಇವ್ರದ್ದು ಬಂಡವಾಳ. ಎಲ್ಲರೂ ಕೂಡ ಸೀಲ್ ನಾಯಿಗಳ ಥರ ಬಿದ್ದುಬಿಡೋದು, ನಾವೇನೋ ಭಾರಿ ಎದುರ್ಕೋತೀವಿ ಅಂದಂಗೆ. 10 achievements sir, that's all I am asking. 10 questions, 10 achievements ಹೇಳ್ಬಿಡಿ ಅಂತ. ಅದು ಹೇಳ, ಅದು ಬಿಟ್ಟು ಈಗ ನೀವು ಮುಂದೆ ಏನೇನು, ಈಗ ನಾವು ಈಗ ಏನೇನು ಹೇಳಬೇಕಾಗಿತ್ತು ಎಲ್ಲ ಹೇಳ್ಬಿಟ್ಟಿದ್ರೆ, ಮುಂದೆ ಈಗ ಪ್ರಿಯಾಂಕ್ ಸ್ವಲ್ಪ ದಪ್ಪ ಆಗಿದ್ದಾನೆ, ಪ್ರಿಯಾಂಕ್ ಕೂದಲು ಕಳ್ಕೊತಾ ಇದ್ದಾನೆ, ನೆಕ್ಸ್ಟ್ ಅದಕ್ಕೆ ಬರ್ತದೆ ನೋಡಿ 100%. ಹಾಂ, ಅವ್ನು ರೈಟ್ ಹ್ಯಾಂಡರ್ ಅಲ್ಲ, ಆ್ಯಕ್ಚುಲಿ ಲೆಫ್ಟ್ ಹ್ಯಾಂಡರು. ಹಾಂ, ಸೊ ಇವೆಲ್ಲನೂ ಬರ್ತದೆ ನೆಕ್ಸ್ಟ್ ಮುಂದಿನದಲ್ಲೇ, because they running out of issues to talk against me.
Sir, ಸಾಮಾಜಿಕ ಜಾಲತಾಣದಲ್ಲಿ AICC ಅಧ್ಯಕ್ಷರ ಹೇಳಿಕೆ ಅನ್ನೋ ರೀತಿಯಲ್ಲಿ ಕೂಡ ನಮ್ಮ ಕುಟುಂಬನ ರಕ್ಷಿಸದೆ RSS ಕಾರ್ಯಕರ್ತರು ಅನ್ನುವಂಥ
ಅದೇ ಫೇಕ್ ನ್ಯೂಸು ನಿನ್ನೆ, ಅದಕ್ಕೆ ನಾನು ಹೇಳಿದ್ದೀನಲ್ಲ, ಇವರು ಅಲ್ಲಿ ಈಗ ಇವರು ಅಲ್ಲಿ ಸ್ವತಂತ್ರ ಹೋರಾಟದಲ್ಲೂ ಕೂಡ ಇರಲಿಲ್ಲ, ಇಲ್ಲಿ ಬಂದು ಏನ್ರಿ ರಕ್ಷಣೆ ಮಾಡ್ತಾರೆ? ಖರ್ಗೆ ಸಾಹೇಬ್ರಿಗೆ ಯಾವತ್ತನ ಹೇಳಿರೋದು ಕೇಳಿದ್ದೀರಾ? ಖರ್ಗೆ ಸಾಹೇಬ್ರು ಹೇಳಿದ್ದೇನು, ಈ ತತ್ವ ಏನಿದೆ ಇದು ವಿಷ ಥರ ಇದೆ, ಹೆಂಗಿದೆ ಅಂದ್ಬಿಟ್ಟು ಇದ್ರ ಸ್ವಾದ ಹೆಂಗಿದೆ ಅಂತ ನೋಡ್ಬಿಟ್ಟು ನೀವು ಬರೇ ಒಂದು ತೊಟ್ಟು ಹನಿಗೆ ಹಾಕೋ, ಸರಿ ಒಂದು ತೊಟ್ಟ ಇದು ವಿಷವನ್ನು ನೀವು ನಾಲ್ಗೆಗೆ ಹಾಕ್ಕೊಂಡ್ರೆ ಸತ್ತೋಗ್ಬಿಡ್ತೀರಾ ಅಂತ ಹೇಳಿಲ್ವಾ ಸಾಹೇಬ್ರೆ? ಅದಾದಮೇಲೆ ಇದೇ RSS ಮೈ ಮೇಲೆ ಬಿದ್ದಿತ್ತಲ್ಲ, ಸಡನ್ನಾಗಿ RSS ಅವರೇ ಇದು ನೋಡಿ, ಅವ್ರದ್ದು ಸ್ವಂತ ಇತಿಹಾಸ ಎಲ್ಲ ಅವ್ರು ಸೃಷ್ಟಿ ಮಾಡ್ಕೊತಾ ಇದ್ದಾರೆ. ಈಗ ನಮ್ಮ ಇತಿಹಾಸನೂ ಬದಲಾವಣೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಿಂಪಲ್ ಆಸ್ that ಇವ್ರದ್ದು.
ನಮಾಜ್ ವಿಚಾರನ ಮಾತಾಡ್ತಿದ್ದಾರೆ ಸರ್.
ಓಕೆ,
ಈಗ ಮೈದಾನಗಳಲ್ಲಿ ಎಲ್ಲ ನಮಾಜ್ ಮಾಡ್ತಾರೆ ಸರ್,
ಹಾಂ,
ಪರ್ಮಿಷನ್ ತಗೊಂಡು ನಮಾಜ್ ಮಾಡ್ಬೇಕು.
ಅದಕ್ಕೊಂದು
ಮಾಡಲಿ, ಅವರಿಗೂ ಪರ್ಮಿಷನ್ ಬೇಕು, ಯಾರೇ ಮಾಡಿದ್ರೂ ಪರ್ಮಿಷನ್ ಬೇಕು. ನನಗೆ ಆಶ್ಚರ್ಯ ಏನಪ್ಪ ಅಂದರೆ, ಯತ್ನಾಳ್ ಅವ್ರು ಇಂಗ್ಲೀಷಲ್ಲಿ ಲೆಟರ್ ಬರ್ಬಿಟ್ಟವ್ರೆ.
ಯಾರು ಬರ್ಕೊಟ್ಟಿರೋದು?
ಹಾಂ, ನನ್ಗೆ ಗೊತ್ತಿಲ್ಲಪ್ಪ, ಅವ್ರಿಗೆ ಕೇಳಿ, ನನಗೆ ಗೊತ್ತಿಲ್ಲ. ಈಗ ನನ್ಗೆ ಗೊತ್ತಿರೋ ಹಾಗೆ ಅವರು ಕನ್ನಡದಲ್ಲೇ ಹೆಚ್ಚು ಮಾತಾಡೋದು ಮತ್ತು ಹೆಚ್ಚು ಇದು ಬರೆಯೋದು ಪತ್ರಗಳು. ಸಿದ್ದರಾಮಯ್ಯ ಅವರಂತೂ ತಮಗೆಲ್ಲರಿಗೂ ಗೊತ್ತಿದೆ. ನಮ್ಮ ಮುಖ್ಯಮಂತ್ರಿಗೆ ಇಂಗ್ಲೀಷ್ನಲ್ಲಿ ಯಾಕೆ ಪತ್ರ ಬರೆದ್ರು ಗೊತ್ತಿಲ್ಲ. Until and unless it has ಏನು ನಂಗೆ ಗೊತ್ತಿಲ್ಲ, ಸಂದೇಶ ಎಲ್ಲೆಲ್ಲಿ ಹೋಗ್ಬೇಕೋ ಗೊತ್ತಿಲ್ಲ ಅವ್ರಿಗೆ ಕೇಳಿ.
ಯಾಕೆ ಸರ್?
ಸಂದೇಶ ಎಲ್ಲಿ ಕೊಡೋಕ್ಕೆ ಪ್ರಯತ್ನ ಮಾಡಿದ್ರೋ ಗೊತ್ತಿಲ್ಲ, ಸಿದ್ದರಾಮಯ್ಯ ಅವ್ರಿಗೆ ಕೊಡೋಕ್ಕೆ ಪ್ರಯತ್ನ ಮಾಡಿದ್ರು ಸರಿ, ಯಾರಿಗೂ ಗೊತ್ತಿಲ್ಲ, ಅವ್ರಿಗೆ ಕೇಳಿ ಸರ್, ಅದನ್ನು ನನಗೆ ಕೇಳಿದೆ.
ರಾಂಗ್ ಅಡ್ರೆಸ್ ಬಂದಿದೆ.
ಯತ್ನಾಳ್ ಬರ್ದಿದ್ದಲ್ಲ ಸರ್, ನಿಮ್ಮ ರಾಜಣ್ಣ ಅವರೇ
ಸರ್, ಇನ್ನೊಂದು ಸರ್, ಈಗ ಹೇಳ್ತಾ ಇದಾರಲ್ಲ ಸರ್, ಅವರೇನು ತಗೊಂಡು ನಮಾಜ್ ಮಾಡ್ತಾರೆ ಅಂದ್ರೆ ಅನುಮತಿ ತಗೊಂಡು ನಮಾಜ್ ಮಾಡ್ತಾರೆ ಅಂದ್ರೆ.
ಹೌದು, ಅವರಿಗೂ ಅನ್ವಯಿಸ್ತದೆ. ಸರ್, ಈ ನಮ್ಮ ಈ ಆರ್ಡರ್ನಲ್ಲಿ ಸಂಘಟನೆ ಹೆಸರುಗಳು ಬರೆದಿಲ್ಲ, ಉಲ್ಲೇಖಿಸಿಲ್ಲ, ಧರ್ಮದ ಹೆಸರುಗಳು ಉಲ್ಲೇಖಿಸಿಲ್ಲ. ಯಾರೇ ಇರ್ಬೋದು ತಗೋಬೇಕು, ನಾನು ಕೂಡ ತಗೋಬೇಕು, ನೀವು ಕೂಡ ತಗೋಬೇಕು, ಅಷ್ಟೇ ಅಲ್ವಾ? ಅದು ರಾಜಣ್ಣ ಅವ್ರು ಹೇಳಿದ್ರು ಅಷ್ಟೇ ಇರ್ತದೆ, ವಿಜಯೇಂದ್ರ ಅವ್ರು ಹೇಳಿದ್ರು ಅಷ್ಟೇ ಇರ್ತದೆ, ಮುಖ್ಯಮಂತ್ರಿಗಳು ಹೇಳಿದ್ರು ಅಷ್ಟೇ ಇರ್ತದೆ.
ಇದು ಉದ್ದೇಶ ಶುರುವಾಗಿದ್ದೆ RSS ಅಲ್ಲ ಸರ್, ನಿಮ್ಮ ಪತ್ರದಲ್ಲೂ ಬಹಳ ಕ್ಲಿಯರ್ ಆಗಿತ್ತಲ್ಲ ಅದು ಸ್ಟಾರ್ಟಿಂಗ್ ಬರ್ದಿದ್ದು.
ಥರ RSS ಹಾಗೂ ಇನ್ನಿತರ ಸಂಘಟನೆಗಳು, ಇನ್ನಿತರ ಅಂದರೆ ಎಲ್ಲರೂ ಬಂದ್ರಲ್ಲ ಅದರಲ್ಲಿ.
RSS target ಅಲ್ಲ ಸರ್.
Okay sir,
sir, ನಿನ್ನೆ ರಿಲೀಫ್ ಫಂಡ್ ರಿಲೀಸ್ ಆಗಿದೆ. ಕರ್ನಾಟಕಕ್ಕೆ 185 ಕೋಟಿ ಕೊಟ್ಟಿದ್ದಾರೆ. ಮಹಾರಾಷ್ಟ್ರಕ್ಕೆ ಪಕ್ಕದಲ್ಲಿರುವ ಮಹಾರಾಷ್ಟ್ರಕ್ಕೆ 1566 ಕೋಟಿ ಕೊಟ್ಟಿದ್ದಾರೆ.
ಈಗ ನಾವು ಹೇಳ್ತಾ ಇರೋದಲ್ಲಪ್ಪ, ಇದಕ್ಕೆ ರಾಘವೇಂದ್ರ ಅವರು ಉತ್ತರ ಕೊಡಬೇಕಲ್ಲ.
ಅಂದ್ರೆ 4 ಪಟ್ಟು ಜಾಸ್ತಿ.
BJP MPಗಳು ಇಲ್ಲಿ ನಿಮ್ಮ ಬೇರೆದಕ್ಕೆಲ್ಲ ತೇಜಸ್ವಿ ಸೂರ್ಯ ಅವರು ಇವರು ಎಲ್ಲ ಸಿಕ್ಕಾಪಟ್ಟೆ ಮಾತಾಡ್ತಾರೆ. ನಮಗೆ ಅನುದಾನ ವಿಷಯದಲ್ಲಿರ್ಬೋದು, ಡೆವಲ್ಯೂಷನ್ ಆಫ್ ಫಂಡ್ಸ್ದಲ್ಲಿರ್ಬೋದು, ತೆರಿಗೆನಲ್ಲಿ ಆಗ್ತಾ ಇರುವಂಥ ಮೋಸ ಇರ್ಬೋದು, ನಮಗೆ ಕೈ ತಪ್ತಾ ಇರುವಂಥ ಕೇಂದ್ರದ ಪ್ರಾಜೆಕ್ಟ್ಗಳು ಇರ್ಬೋದು, ಯೋಜನೆಗಳಿರ್ಬೋದು, ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಇವರು? ಯಾವಾಗ ಮೋದಿಯವರು ಸೆಮಿಕಂಡಕ್ಟರ್ಗಳನ್ನು ಆಸಾಮಿಗೆ ಕಳಿಸ್ತಾರೆ ಆವಾಗ ಮಾತಾಡೋದಿಲ್ಲ, ಬೇರೆ ಮುಂಬೈ ಮೆಟ್ರೋಗೆ ಜಾಸ್ತಿ ದುಡ್ಡು ಕೊಟ್ಟಾಗ ನಾವು ಮಾತಾಡೋದಿಲ್ಲ, ಇಲ್ಲಿ ಮಹಾರಾಷ್ಟ್ರಕ್ಕೆ ಜಾಸ್ತಿ ನಮಗೆ ಕಮ್ಮಿ ನೆರವು ಕೊಟ್ಟಾಗ ಮಾತಾಡೋದಿಲ್ಲ. ಕರ್ನಾಟಕ ಸುಪ್ರೀಂ ಕೋರ್ಟ್ ತನಕ ಮೊದಲನೇ ಬಾರಿಗೆ ಏನು ನಮಗೆ ಅನುದಾನ ಸಿಗಬೇಕು ಅಂತ ಹೋದಾಗ ಇವರೊಬ್ಬರು ಕೂಡ ಧ್ವನಿಗೂಡಿಸಿಲ್ಲ. ಕೇಂದ್ರ ಸರ್ಕಾರಕ್ಕೆ ನಾವು ಇಡೀ ಕ್ಯಾಬಿನೆಟ್ ಹೋಗಿದ್ವಿ, ಒಬ್ಬ MP ಬಂದಿಲ್ಲ. ಇದನ್ನು ನಮಗೆ ಕೇಳಿದ್ರೆ ಹೆಂಗೆ? ಮೋದಿಯವರು ಮಾಡ್ತಾ ಇರೋಂಥ ಮೋಸಗಳಿಗೆ BJP MPಗಳೇ ಉತ್ತರ ಕೊಡಬೇಕೇ ಹೊರತು congress ಅಲ್ಲ. Thank you.